ಸರಿ, ಈ ಕೂದಲನ್ನ ಬೋಳ ಮಾಡಿಸ್ತೀವಿ ಕಣವ, ಭಯಂಕರವಾಗೈತೆ. ನನ್ನ ಮಗಳು ಕೂದಲು ನೋಡಿ ಗೈಸ್ ಹೆಂಗಿದೆ, ಸಖತ್ತಾಗಿದೆ. ಚಿಂದಿ ಚಿಂದಿ ಚಿಂದಿ. ಬುಕ್ ಮಾಡೈತೆ ಸರಿ ಪಪ್ಪ. ಎಲ್ಲಿ
ರಾಣಿ ಬಿ.
ಎಲ್ಲಿ ಸರಿ ಕೈ ಎತ್ತ. ಏನು ಬುಕ್ ಮಾಡಿದ್ಯಾ ಪಪ್ಪ? ಏನು ಬುಕ್ ಮಾಡಿದ್ಯಾ?
ಎಲ್ಲಿ ಹಿಂದೆ ಸರಿ.
ಈ ಕಡೆ ಬಾ ಸರಿ, ಅದೇನು ನೋಡೋಣ. ಏನಿದು? ಹೂ, ಫುಲ್ ಕೋಲ್ಡಲ್ಲಿ ಐತವ್ರಿ. ಇನ್ನು ಇಲ್ಲಿಗೂ ಐಸ್ ಇಟ್ಕೊಂಡು ತಗೊಬಂದಿದ್ರಾ? ಚೆನ್ನಾಯ್ತಲ್ವ ಸರಿ? ಇದೇನಿದು? ಫ್ರೆಂಚ್ ಫ್ರೈಯಾ? ಎಸ್, burger, French fry. ಹ್ಞೂ, ಏನಿದು? ಬರ್ಗರಾ? ಸರಿಗೆ ಫಸ್ಟು ಈಟ್ ಮಾಡು ಮದ್ದು, ಈಟ್ ಮಾಡೆ ನೋಡು ಟೇಸ್ಟ್ ಹೆಂಗೈತೆ ಅಂತ. ಜ್ಯೂಸು ಕಣಮ್ಮ ಅದು, ಜ್ಯೂಸು. ಗ್ಲಾಸ್ಗೆ ಹಾಕ್ಕೊಡ್ತೀನಿ ಇರು.
ಪುಸ್ತಕ.
burger ಟೇಸ್ಟ್ ವೈಸ್ ಚೆನ್ನಾಯ್ತಲ್ಲ?
ಬಾರ.
ಈ ಕಡೆ ಸೈಡಿಗ
ಬಾರ.
ಅದೇನ್ ಎಲ್ಲ ಬೇಡ ಬೇಡ ಅಂತೀಯಲ್ಲ, ಬಿಡೋದು ಇಸ್ಬೇಡ.
ತಿನ್ನು ಸರಿ, ಚೆನ್ನಾಗೈತೆ. ಇಸ್ಕಾಕಿಲ್ಲ. chicken burger ಸಖತ್ತಾಗೈತೆ,
ಹ್ಮ್.
ಸಖತ್ತಾಗೈತೆ. ಏನಿದು?
ಎಂ.
Veg puffs.
Veg puffs ಇದೆ ನಿಂಗೆ ಉದ್ದುದ್ದ ಮಾಡೋರಲ್ಲ. ಇದು ಚಿಲ್ಲಿ ಆಗಬೇಕು, ಇದು ಚೀಸ್ ಜಾಸ್ತಿ ಹಾಕೋರು ಇದು ಚಿಕನ್ ಇದಕ್ಕೆ. ವೆಜ್ ಪಫ್ಸ್ ಎಷ್ಟು ಬಿಸಿ ಬಿಸಿ ಐತಲ್ಲ, ಎಷ್ಟು ಚೆನ್ನಾಗಿ ಮಾಡೋರು. burger ಗೂ ಅಷ್ಟೇ ಸ್ವಲ್ಪ ಗ್ರೀನ್ ಚಿಲ್ಲಿ ಇದ್ರೆ ಚೆನ್ನಾಗಿರುತ್ತೆ ಚಿಕನ್ದಲ್ವ. ಯಾಕಂದರೆ ಇದನ್ನೆಲ್ಲ ಜಾಸ್ತಿ ಕೊಟ್ಟವ್ರೆ ಚೀಸ ಈ burger ಗಲ್ವಾ. ಅವಳು ಖಾರ ಹಾಕಿದ್ಯಾ ಅಂತ ಅವಳು ಫ್ರೆಂಚ್ ಫ್ರೈಗೆ.
ಖಾರ ಹಾಕಿಲ್ಲ.
ಖಾರ ಹಾಕಿಲ್ಲ ಕಣೆ ಫ್ರೆಂಚ್ ಫ್ರೈಗೂ.
ಇಲ್ಲಿ ನೋಡಿಲಿ, ಇಲ್ಲಿ ಮಾತ್ರ ಖಾರ ಹಾಕಿರೋದು, ಇಲ್ಲಿ ಖಾರ ಹಾಕಿಲ್ಲ ನೋಡಿಲಿ. ತಿನ್ನು, ಟೇಸ್ಟ್ ನೋಡು.
ಚಿನ್ನ ಚಿಲ್ಲಿ ಚೆನ್ನಾಗೈತೆ, ಗ್ರೀನ್ ಚಿಲ್ಲಿ ಹಾಕೊಂಡು ತಿಂತೀರಿ ಸೂಪರ್ ಆಗೈತೆ. ಜ್ಯೂಸ್ ಕುಡಿತೀಯಾ? ಅವಳಿಗೆ ಗ್ಲಾಸ್ ಎಲ್ಲ ಕೊಡ್ಬೇಕು, ಚೆಲ್ಲಾಗ್ತಾಳೆ.
ಹ್ಮ್
ತಿನ್ನವ ಚೆನ್ನಾಗೈತೆ ಅಲ್ಲ, ಸ್ಪೈಸಿ ಆಗಿಲ್ಲ ಕಣವ, ನಾವು ಮಾತ್ರ ಸ್ಪೈಸಿ ಹಾಕತ್ತಾ ಇದೀವಿ. ತಿನ್ನು ಚೆನ್ನಾಯ್ತಾ?
Let
ಹಾ, ನಿಂಗೆ ಚಿಲ್ಲಿ ಹಾಕಿಲ್ಲ ತಿನ್ನು, ನಿಂಗೆ ಚಿಲ್ಲಿ ಹಾಕಿಲ್ಲ ತಿನ್ನು.
ಕೋಕ್.
ಹೊರ್ಗಡೆ ಎಲ್ಲ ಚೆನ್ನಾಗಿ ತಗೊಂಡೋಗಿ ಚೆನ್ನಾಯ್ತಲ್ಲ ಕುಡಿಯೋಕೆ.
ಎಷ್ಟೊತ್ತು ಮಾಡ್ತೀನಿ ಬೇಡ.
ಇದನ್ನ ಕುಡ್ಕೊಂಡು ಓನಮ್ಮ, ಇದನ್ ಜ್ಯೂಸು ಚೆನ್ನಾಯ್ತಾ?
Mama, ತನಕ
ಇದನ್ ತಿನ್ನು.
ಹ್ಮ್
ಹ್ಮ್ ತಿನ್ನೆ, ಚೆನ್ನಾಗೈತೆ. ಪಪ್ಪ ಏನ್ ಮಾಡಿದ್ದೆ?
ದೋಸೆ ಚೆನ್ನಾಗಿ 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 ಮುದ್ದು ಮಾಡಿದ್ದೆ.
ಬುಕ್ ಮಾಡಿದ್ದೆ ಪಪ್ಪ, ನೀನ್ ಜ್ಯೂಸ್ ಚೆನ್ನಾಗಿ ಬುಕ್ ಮಾಡಿದ್ಯಂತೆ.
ನಿಂಗೆ ಬೇಕಾಯ್ತು ಮಸಾಲೆ?
ಚೆನ್ನಾಯ್ತಾ? ಬೇಡ. ಏನು ಮಾಡ್ತಾ ಇದೀನಿ ಪಪ್ಪ? ಸ್ಪೆಷಲ್ ಏನು?
ಚಿಕನ್ ಚಪಾತಿ.
ಕಬಾಬು.
ಇಲ್ಲ.
ಇವತ್ತು ಒಂಬತ್ತುವರೆ ಹತ್ತು ಗಂಟೆ ಚಪಾತಿ ಮಾಡ್ತಾ ಇದೀವಿ. ಏನಕ್ಕೆ? ತಿನ್ಬಿಟ್ಟು burger ಅಂತ. ನೋಡಿ ನಾನು ಎಣ್ಣೆಲಿ ಅರಿತೀನಿ. ಇವತ್ತು ಪರೋಟ ಮಾಡೋಕೆ ಹೋಗಿ ಬರಲಿಲ್ಲ, ಸೊ ಹಂಗಾಗಿ ಹಿಂಗೆ ಇಟ್ಕೊಂಡು ಮಾಡ್ಬಿಟ್ಟು ಇವಾಗ ಬೇಯಿಸ್ತಾರೆ ನಮ್ಮ ಯಜಮಾನ್ರು. ತಗೊಂಡು ಬೇಯಿಸ್ರಿ.
ಚಿಕನ್ ಹೆಂಗೈತೆ?
ಯಾಯ್.
ಚೆನ್ನಾಗಿದೆ.
ಯಾಕೆ ತಗಾಡ್ತಿದ್ಯಾ?
ಚೆನ್ನಾಗಿದೆ.
ಚಪಾತಿ ತಗ. ಇಷ್ಟ ಆಯ್ತಾ?
ಹಾಂ.
ಅಮ್ಮ.
ಚೆನ್ನಾಗಿ ಮಾಡಿದೀನ? ಇವಾಗ ಖಾಲಿ ಮಾಡ್ಬಿಡ್ಬೇಕು.
ಅಮ್ಮ.
ಹ್ಞೂ,
ನಂದು ಇಟ್ಟಿ ಇಟ್ಟತ್ತು.
ನಿಂಗೂ ಚಿಕನ್ ಇಷ್ಟ ಆಯ್ತಾ?
ಇದು ಇಟ್ಟಿ ಇಟ್ಟತ್ತು.
ಸ್ಕೇಟಿಂಗ್ ಇಷ್ಟ ಆಯ್ತಾ? ಸುಮ್ಮನೆ ಚಿಕನ್ ತಿನ್ಬಾ, ಚೆನ್ನಾಯ್ತಲ್ಲ?
ವಿದ್ಯುತ್ ವಿದ್ಯುತ್.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ.
ಅಮ್ಮ, ಇದು ಇಟ್ಟತ್ತು.
ಇಷ್ಟ ಆದರೆ ನನ್ನ ಚಾನಲ್ನ ಓಕೆ ಮಗಳು, ಯಾರೆಲ್ಲ first time ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಅಮ್ಮ, ಇದು ಇಟ್ಟತ್ತು.
ಮತ್ತು ಇಲ್ಲಿವರೆಗೂ ನೋಡೋರಿಗೆ ತುಂಬ thanks. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಓಕೆ, ಬಾಯ್. ಪಪ್ಪ ಬಾಯ್ ಹೇಳು,
ಅಮ್ಮ.
ಬಾಯ್ ಹೇಳ್ರಿ.
ಬಾಯ್.
ಯಾರವ
ಬಾಯ್.
ಬಾಯ್ ಹೇಳಪ್ಪ.
ಹೇಳೋದಲ್ಲ ಸಾಕು.
ಹಂಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ತಂದೆ ಮಾಡಿ.
<laughs> Okay, bye friends.